अथ प्रथमोऽध्यायः धृतराष्ट्र उवाच धर्मक्षेत्रे कुरुक्षेत्रे समवेताः युयुत्सवः मामकाः पाण्डवाश्चैव किमकुर्वत कुर्वत सञ्जया ಧೃತರಾಷ್ಟ್ರನು ಹೇ ಸಂಜಯ ಯುದ್ಧಾಪೇಕ್ಷೆಯಿಂದ ನನ್ನ ಮಕ್ಕಳು ಮತ್ತು ಪಾಂಡವರು ಧರ್ಮಕ್ಷೇತ್ರದಲ್ಲಿ ಸೇರಿದ ನಂತರ ಏನು ಮಾಡಿದರು ಎಂದು ಕೇಳಿದನು ಸಂಜಯ ದುರ್ಯೋಧನಸ್ತದಾ ಆಚಾರ್ಯ ಉಪ ಸಂಚನ ಸಂಜಯನು ಹೇಳಿದ ರಾಜನೇ ಪಾಂಡವರ ಸೇನಾ ವ್ಯೂಹವನ್ನು ವೀಕ್ಷಿಸಿ ರಾಜ ದುರ್ಯೋಧನನು ತನ್ನ ಗುರುಗಳ ಬಳಿಗೆ ಹೋಗಿ ಹೀಗೆಂದನು ಪಶ್ಯ ಪಾಂಡುಪುತ್ರ ಆಚಾರ್ಯ ಮಗತೇಂ ಚಮೂಂ ದ್ರುಪದ ಪುತ್ರೇಣ ತವ ಶಿಷ್ಯೇಣ ಧೀಮ ಚಾ ನಿಮ್ಮ ಚತುರ ಶಿಷ್ಯನಾದ ದ್ರುಪದನ ಮಗನು ಕೌಸಲದಿಂದ ವ್ಯೂಹರೂಪವಾಗಿ ರಚಿಸಿರುವ ಈ ಪಾಂಡವ ಸೈನ್ಯವನ್ನು ನೋಡಿ ಆತ್ಮತ್ರ ಶೋರ ಮಹೇಶ್ವಾಸ ಭೀಮಾರ್ಜುನ ಸಬ ಯುಧೀ ಯುಯುಧಾನೋ ವಿರ ದ್ರ ಮಹಾರಥಃ ಹೋರಾಟದಲ್ಲಿ ಭೀಮಾರ್ಜುನರಿಗೆ ಸಮಾನರಾದ ಅನೇಕ ವೀರ ಬಲ್ಲಾಳುಗಳು ಈ ಸೈನ್ಯದಲ್ಲಿದ್ದಾರೆ ಯುಯುಧಾನ ವಿರಾಟ ಮತ್ತು ದೃಪದರಂತಹ ಮಹಾರಥರಿದ್ದಾರೆ ದೃಷ್ಟಕೇತು ಚೇಕಿತನ ಕಾಶಿರಾಜ್ಜಿತ್ ಕುಂತಿ ಭೋಜ್ ಶೈಬ್ಯರಪುಂಗ ದೃಷ್ಟಕೇತು ಚೇಕಿತಾನ ಕಾಶಿರಾಜ ಪುರುಜಿತ್ कुंतिभोजा तथा शैब्यनंतह नरपुंगवरु इद्धारे योद्धा मल्युश्च विक्रम्पंत उत्तमोऽहोजाश्च वीर्यवान् सौभद्रो द्रौपदेयाश्च सारुवयेव महारथाः बलशाली युधामन्युः ಬಹುಶಕ್ತಿವಂತನಾದ ಉತ್ತಮೌಜ ಸುಭದ್ರೆಯ ಮಗ ದ್ರೌಪದಿಯ ಮಕ್ಕಳು ಇವರೆಲ್ಲ ಇದ್ದಾರೆ ಇವರೆಲ್ಲ ಮಹಾರಥರು ಅಸ್ಮಾಕಂತು ವಿಶಿಷ್ಟಾಯೇ ತಾನ್ನಿ ಬೋಧ ವಿಜೋತ್ತಮ ನಾಯಕ ಸೈನ್ಯಸ್ಯ ಸಂಜ್ಞಾರ್ಥಂ ತಾನ್ಬ್ರವೀತೆ ಬ್ರಹ್ಮೋಕಮರೆ ನಿಮಗೆ ತಿಳಿಸಲೆಂದು ನನ್ನ ಸೈನ್ಯವನ್ನು ನಡೆಸಬಲ್ಲ ವಿಶೇಷ ಅರ್ಹತೆ ಇರುವ ನಾಯಕರ ವಿಷಯವನ್ನು ಎಳ್ಳಬಯಸುತ್ತೇನೆ ಭವನ್ ಭೀಷ್ಪಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿಂ ಜಯಹ ಅಶ್ವತ್ಥಾಮಾ ವಿಕರ್ಣಶ್ಚ ಸೌಮದತ್ತಿ ತಥೈವಚ ತಾವು ಭೀಷ್ಮರು ಕರ್ಣ ಕೃಪ ಅಶ್ವತ್ಥಾಮ ವಿಕರಣ ಸೋಮದತ್ತನ ಮಗನಾದ ಭೂರಿಶ್ರವ ಇವರೆಲ್ಲ ಯಾವಾಗಲೂ ಯುದ್ಧದಲ್ಲಿ ವಿಜಯಿಗಳಾಗುವವರು ಅನ್ಯೇಜ ಬಹವಶೂರಾಗ ಮದರ್ಥೇ ಯತ್ ಸರ್ವೇ ಯುದ್ಧ ವಿಶಾರದಾಗ ನನಗಾಗಿ ಪ್ರಾಣವನ್ನೇ ಕೊಡಲು ಸಿದ್ಧರಾಗಿರುವ ಇನ್ನೂ ಅನೇಕ ಮಂದಿ ವೀರರಿದ್ದಾರೆ ಅವರೆಲ್ಲ ವಿವಿಧ ಅಸ್ತ್ರಶಸ್ತ್ರಗಳನ್ನು ಹೊಂದಿರುವವ ಎಲ್ಲರೂ ಯುದ್ಧ ವಿಶಾರದರು ಅಪರ್ಯಾಪ್ತ ತದಸ್ಮಾಕಂ ಬಲಂ ಪರ್ಯಾಪ್ತಂ ತಿ ಬಲಂ ಭೀಮಾಭಿರಕ್ಷಿತಂ ನಮ್ಮ ಶಕ್ತಿಯು ಅರತೆಯನ್ನು ಮೀರಿತ್ತು ತಾತ ಭೀಷ್ಮರಿಂದ ನಮಗೆ ಪರಿಪೂರ್ಣ ರಕ್ಷಣೆಯೂ ದೊರೆತಿದೆ ಭೀಮನು ಎಚ್ಚರದಿಂದ ರಕ್ಷಿಸುತ್ತಿರುವ ಪಾಂಡವರ ಶಕ್ತಿಯಾದರೂ ಮಿತವಾದದ್ದು ಅಯನೇಶು ಚರ್ವೇಶು ಯಥಾಭಾಗಂ ಅವಸ್ಥಿತ ಭೀಷ್ಮಿರಕ್ಷು ಭವಂತ ಸರೋವೇವೀ ಸೈನ್ಯ ವ್ಯೂಹವನ್ನು ಪ್ರವೇಶಿಸಲು ಇರುವ ಆಯಕಟ್ಟಿನ ಬಿಂದುಗಳಲ್ಲಿ ನಿಮ್ಮ ನಿಮ್ಮ ಸ್ಥಳಗಳಲ್ಲಿ ನಿಂತಿರುವ ನೀವು ಈಗ ಪಿತಾಮಹ ಭೀಷ್ಮರಿಗೆ ಸಂಪೂರ್ಣ ಬೆಂಬಲವನ್ನು ನೀಡಬೇಕು ಸಂಜನಯನ್ ವೃದ್ಧ ಸಿಂಖಂ ಪ್ರತಾ ಪಿತಾ ಪಿತಾಮಹರಾದ ಮತ್ತು ಪ್ರತಾಪಶಾಲಿಗಳಾದ ಭೀಷ್ಮರು ಉಚ್ಚಸ್ವರದಿಂದ ಸಿಂಹನಾದವನ್ನು ಮಾಡಿ ಶಂಖವನ್ನು ಊದಿದರು ಇದರಿಂದ ದುರ್ಯೋಧನನಿಗೆ ಹರ್ಷವಾಯಿತು ಸಹ ಸೈವಾ ಭವತ್ ಅನಂತರ ಶಂಖಗಳು ಬೇರೆಗಳು ಡೋಲು ತಮಟೆ ಗೋಮುಖ ಮೊದಲಾದ ವಾದ್ಯಗಳು ಇದ್ದಕ್ಕಿದ್ದಂತೆ ಒಟ್ಟಿಗೆ ಮೊಳಗಿದವು ಆ ಶಬ್ದವು ಭೀಷಣವಾಗಿತ್ತು ತೇತೈ ಿವ್ಯೋ ಶಂಖ ಪ್ರದೂ ಎದುರು ಪಕ್ಷದಲ್ಲಿ ಬಿಳಿಯ ಕುದುರೆಗಳನ್ನು ಕಟ್ಟಿದ ಮಹಾರಥದಲ್ಲಿ ಉಪಸ್ಥಿತರಾಗಿದ್ದ ಶ್ರೀಕೃಷ್ಣನು ಅರ್ಜುನನು ತಮ್ಮ ಅಲೌಕಿಕವಾದ ಶಂಖಗಳನ್ನು ಊದಿದರು ಋಷಿಕೇಶೋ ದೇವದತ್ತಂ ಧನಂಜಯ ಪೌಂಗ್ರಂ ದತ್ವೌ ಮಹಾ ಶಂಖಂ ಭೀಮಕರ್ಮಾ ಭೃಪೋಧರಹ ಋಷಿಕೇಶನು ತನ್ನ ಪಾಂಚಜನ್ಯ ಎನ್ನುವ ಶಂಖವನ್ನು ಅರ್ಜುನನು ಭಯಂಕರ ದೇವದತ್ತವನ್ನು ಭೃಕೋದರನು ಮತ್ತು ಅದ್ಭುತ ಸಾಹಸಗಳನ್ನು ಮಾಡಬಲ್ಲವನು ಆದ ಭೀಮನು ಪೌಂಡ್ರವೆನ್ನುವ ಮಹಾಶಂಖವನ್ನೂ ಊದಿದ ಅನಂತ ವಿಜಯ ಪುತ್ರೋ ಯುಧಿಷ್ಠಿರ ಸುಗೋ ಶಿ ಪುಷ್ಪಕೌ काश्यश्च परमेश्वासः शिखण्डी च महारथः नो विराटश्च सात्यकिश्च पराजितः द्रुपदो द्रौपदेयाश्च ಸರ್ವಶಃ ಪೃಥಿವೀಪತೆ ಸೌಭದ್ರಶ್ಚ ಮಹಾಬಾಹು ಶಂಕಾಂ ದದ್ಮುಃ ಪೃಥಕ್ ಪೃಥಕ್ ಕುಂತಿ ಪುತ್ರನಾದ ಯುಧಿಷ್ಠಿರನು ಅನಂತ ವಿಜಯ ಎಂಬ ತನ್ನ ಶಂಖವನ್ನು ಊದಿದನು ನಕುಲ ಸಹದೇವರು ಸುಘೋಷ ಮತ್ತು ಮಣಿಪುಷ್ಪಕ ಶಂಖಗಳನ್ನು ಊದಿದರು ಅರಸನೆ ಮಹಾಧನುರ್ಧಾರಿಯಾದ ಕಾಶಿರಾಜ ಮಹಾರಥನಾದ ಶಿಖಂಡಿ ದೃಷ್ಟಿಜುನ್ನ ವಿರಾಟ ಅಜೇಯನಾದ ಸಾತ್ಯಕಿ ದ್ರುಪದ ದ್ರೌಪದಿಯ ಮಕ್ಕಳು ಮಹಾಬಾಹು ಸುಭದ್ರೆಯ ಮಗನೂ ಆದ ಅಭಿಮನ್ಯೋ ಎಲ್ಲರೂ ತಮ್ಮ ತಮ್ಮ ಶಂಖಗಳನ್ನು ಓದಿದರು ಸೋ ಹೃದಯ ಪೃಥಿವೀಂ ಜೈವಾ ತುಮುಲೋ ವ್ಯರುನಾ ಹದಯ ಈ ಶಂಖಗಳ ನಾದದಿಂದ ತುಮುಲ ಉಂಟಾಯಿತು ಭೂಮಿ ಮತ್ತು ಆಕಾಶಗಳಲ್ಲಿ ಪ್ರತಿಧ್ವನಿಯನ್ನು ಮಾಡುತ್ತಾ ಅದು ಕೌರವರ ಹೃದಯಗಳನ್ನು ಚೂರು ಚೂರು ಮಾಡಿಕೆ ಅಥ ವ್ಯವಸ್ಥಿತ ಧಾರ್ತರಾಷ್ಟ್ರಾನ್ ಕಪಿಧ್ವಜ പ്രവൃത്തെ ശസ്ത്രസം ധനുരുദ്യം വ്യവികം ഇതം ആഹ മഹീപത് ആഗ ക അർജുനനു ಯುದ್ಧ ಸನ್ನದ್ಧರಾದ ಕೌರವರನ್ನು ನೋಡಿದನು ತನ್ನ ಧನುಸ್ಸನ್ನು ಎತ್ತಿ ಹಿಡಿದು ಬಾಣಗಳನ್ನು ಬಿಡಲು ಸಿದ್ಧನಾಗಿ ಶ್ರೀಕೃಷ್ಣನಿಗೆ ಈ ಮಾತುಗಳನ್ನು ಹೇಳಿದನು ಅರ್ಜುನ ಮಧ್ಯೆ ರಥಂ ಸ್ಥಾಪ್ಯುತ ನಿರೀಕ್ಷೇಹಂ ಯೋದ್ಧು ಕಾಮಾನ್ ಅವಸ್ಥಿತ ಕೈರ್ಮಯ ಸಹ ಯೋದ್ಧವ್ಯ ಅಸ್ಮಿನ್ ರಣಸಮುದ್ಯಮೆ ಅರ್ಜುನ ಹೇಳಿದ ಹೇ ಅಚ್ಯುತ ಯುದ್ಧ ಮಾಡಲು ಸನ್ನದ್ಧವಾಗಿರುವ ಇವರನ್ನು ಮತ್ತು ಈ ಘೋರ ಶಸ್ತ್ರ ಸ್ಪರ್ಧೆಯಲ್ಲಿ ನಾನು ಯಾರೊಡನೆ ಹೋರಾಡಬೇಕೋ ಅವರನ್ನು ನೋಡಲು ಸಾಧ್ಯವಾಗುವಂತೆ ಈ ಎರಡು ಸೈನ್ಯಗಳ ಮಧ್ಯೆ ನನ್ನ ರಥವನ್ನು ಯುದ್ಧೇ ಪ್ರಿಯ ಚಿಕಿ ಶೇವನಾದನ್ ಧೃತರಾಷ್ಟ್ರನ ಮಗನನ್ನು ಸುಪ್ರೀತಗೊಳಿಸುವ ಅಪೇಕ್ಷೆಯಿಂದ ಯುದ್ಧ ಮಾಡಲು ಇಲ್ಲಿಗೆ ಯಾರು ಯಾರು ಬಂದಿದ್ದಾರೆ ಎಂದು ನಾನು ನೋಡಲು ಬಯಸುತ್ತೇನೆ ಸಂಜಯ ಉವಾಚ ಮುಕ್ತೋ ಕೃಷಿ ಕೇಶೋ ಭಾರತ ಮಧ್ಯೆ ರಥೋತ್ತಮಂ ಸಂಜೆಯನ್ನು ಹೇಳಿದ ಹೇ ಭರತಂಶಜನೇ ಅರ್ಜುನನ ಈ ಮಾತುಗಳನ್ನು ಕೇಳಿ ಶ್ರೀಕೃಷ್ಣನು ಎರಡು ಸೈನ್ಯಗಳ ನಡುವೆ ತನ್ನ ಶ್ರೇಷ್ಠ ರಥವನ್ನು ನಿಲ್ಲಿಸಿದ ಭೀಷ್ಮೋಣ ಸಮವೇತಾನ್ ಸಮತಿ ಭೀಷ್ಮ ದ್ರೋಣ ಮತ್ತು ಜಗತ್ತಿನ ಇತರ ರಾಜರ ಮುಂದೆ ರಥವನ್ನು ನಿಲ್ಲಿಸಿ ಭಗವಂತನು ಪಾರ್ಥ ಇಲ್ಲಿ ನೆರೆದಿರುವ ಎಲ್ಲ ಕೌರವರನ್ನು ನೋಡು ಎಂದನು तत्रा पश्य स्थितान् पार्थ पितृथ पितामगान् आचार्यान् मातुलान् भ्रातृन् कुत्रान् पौत्रान् सखींस्तथा श्वशुरान् सुहृदश्चैव सेनयोरुभयोरपि ಅರ್ಜುನನು ಎರಡು ಸೈನ್ಯಗಳಲ್ಲಿಯೂ ಇದ್ದ ತನ್ನ ಚಿಕ್ಕಪ್ಪ ದೊಡ್ಡಪ್ಪಂದಿರನ್ನು ತಾತಂದಿರನ್ನು ಗುರುಗಳನ್ನು ಸೋದರ ಮಾವಂದಿರನ್ನು ಸೋದರರನ್ನು ಮಕ್ಕಳನ್ನು ಮೊಮ್ಮಕ್ಕಳನ್ನು ಸ್ನೇಹಿತರನ್ನು ಮಾವಂದಿರನ್ನು ಹಿತೈಷಿಗಳನ್ನು ನೋಡಿದನು ತಾನ್ ಪರಷ್ಟೋ ರಿ ಕುಂತಿಯ ಮಗ ಅರ್ಜುನನು ಈ ಎಲ್ಲ ನೆಂಟರಿಷ್ಟರನ್ನು ಕಂಡಾಗ ತುಂಬ ಭಾವಪರವಶನಾಗಿ ಹೀಗೆ ಹೇಳಿದನು ಅರ್ಜುನ ಉವಾಚ ದೃಷ್ಟ್ವೇಮಂ ಸ್ವಜನ ಕೃಷ್ಣ ಅರ್ಜುನನು ಹೇಳಿದನು ಕೃಷ್ಣ ಯುದ್ಧಾಭಿಲಾಷೆಯಿಂದ ಇಲ್ಲಿ ಸಮಾವೇಶಗೊಂಡಿರುವ ನನ್ನ ನೆಂಟರಿಷ್ಟರನ್ನು ನೋಡಿ ನನ್ನ ಅವಯವಗಳು ಕಂಪಿಸುತ್ತಿವೆ ಬಾಯಿಯು ಒಣಗುತ್ತಿದೆ ವೇಪಚುಶ್ಚ ಶರೀರೆ ಮೇ ರೋಮಹರ್ಷಶ್ಚ ಜಾಯತೆ ಗಾಂಡೀವ ಸ್ರಂಸತೆ ಹಸ್ತಾತ್ ತ್ವಕ್ಯೈವ ಪರಿದಕ್ಯತೆ ನನ್ನ ಶರೀರವು ಕಂಪಿಸುತ್ತಿದೆ ಕೂದಲು ನಿಮಿರುತ್ತಿದೆ ಗಾಂಡಿವ ಧನಸ್ಸು ಕೈಯಿಂದ ಜಾರುತ್ತಿದೆ ಮತ್ತು ನನ್ನ ಚರ್ಮವ ಉರಿಯುತ್ತಿದೆ ನಚ ಚಕ್ರೋಮಿ ಅವಸ್ಥಾ ಭ್ರಮತಿವಚವಿ ಮನಗಾ ನಿಮಿತ್ತಾನಿಚ ಪಶ್ಯಾಮಿ ಗಲಿಪರೀತಾನಿ ಕೇಶವಾ ಹೇ ಕೇಶವಾ ಇಲ್ಲಿ ನಿಲ್ಲುವುದಕ್ಕೂ ನನಗೆ ಆಗುತ್ತಿಲ್ಲ ನನ್ನನ್ನೇ ನಾನು ಮರೆಯುತ್ತಿದ್ದೇನೆ ನನ್ನ ಮನಸ್ಸು ಸುತ್ತಿದೆ ಅಶುಭ ಸೂಚಕ ಶಕುನಗಳೇ ಕಾಣುತ್ತಿವೆ ನೇಯೋನು ಸ್ವಜನಂ ಹಜನೇ ನೇ ವಿಜಯ ಕೃಷ್ಣ ನ ಚ್ಯಂ ಸುಖಾನಿ ಚ ಹೇ ಕೃಷ್ಣ ಯುದ್ಧದಲ್ಲಿ ನನ್ನ ಬಂಧುಗಳನ್ನೇ ಕೊಲ್ಲುವುದರಿಂದ ನನಗೆ ಯಾವ ಶ್ರೇಯಸ್ಸೂ ಆಗಲಾರದು ಅನಂತರವೂ ನಾನು ಯಾವುದೇ ವಿಜಯವನ್ನಾಗಲಿ ರಾಜ್ಯವನ್ನಾಗಲಿ ಸುಖವನ್ನಾಗಲಿ ಬಯಸಲಾರೆ ಗೋವಿಂದ येषामर्थे कङ्क्षितं नो राज्यं भोगाः सुखानि च तैमेव स्थिता युद्धे प्राणां त्यक्त्वा धनानि च आचार्याः पितरः पुत्राः तथैव च पितामगाः मातुलक्तः पौत्राः, श्यालाः सम्बन्धिनस्तथा एतान् लहन्तुमिच्छामि घ्रतोऽपि मधुसूदन अपि त्रैरोप्यराज्यस्य हेतोः किं ದುಮಹಿ ಕೃತೆ ನಿಹತ್ಯಧಾರ್ತಾರಾಶ್ಲಾನ ಕಾಪ್ರೀತಿ ಸ್ಯಾತ್ ಜನಾರ್ದನ ಹೇ ಗೋವಿಂದ ಯಾರಿಗೋಸ್ಕರ ನಾವು ರಾಜ್ಯ ಸುಖವನ್ನು ಮತ್ತು ಬದುಕನ್ನು ಸಹ ಬಯಸುತ್ತೇವೆಯೋ ಅವರೇ ನಮ್ಮ ವಿರುದ್ಧವಾಗಿ ಯುದ್ಧಕ್ಕೆ ಸನ್ನದ್ಧರಾಗಿರುವಾಗ ಅವುಗಳಿಂದ ಏನು ಪ್ರಯೋಜನ ಹೇಮದ ಸೋದನ ಆಚಾರ್ಯರು ಪಿತರು ಪುತ್ರರು ಪಿತಾಮಹರು ಸೋದರ ಮಾವಂದಿರು ಮಾವಂದಿರು ಮೊಮ್ಮಕ್ಕಳು ಭಾವ ಮೈದಂದಿರು ಮತ್ತು ಇತರ ಬಂಧುಗಳು ತಮ್ಮ ರಾಜ್ಯಗಳನ್ನು ಖನವನ್ನು ತ್ಯಜಿಸಲು ಸಿದ್ಧರಾಗಿ ನನ್ನ ಮುಂದೆ ನಿಂತಿದ್ದಾರೆ ಅವರು ನನ್ನನ್ನು ಕೊಲ್ಲಬಹುದು ಆದರೂ ಅವರನ್ನು ಕೊಲ್ಲಲು ನಾನೇಕೆ ಅಪೇಕ್ಷಿಸಬೇಕು ಹೇ ಜನಾರ್ದನ ಈ ಭೂಮಿಯ ಮಾತಿರಲ್ಲಿ ಮೂರು ಲೋಕಗಳನ್ನು ನನಗೆ ಕೊರುವುದಾದರೂ ನಾನು ಇವರೊಡನೆ ಯುದ್ಧ ಮಾಡಲು ಸಿದ್ಧನಾಗಿದ್ದ ಧೃತರಾಷ್ಟ್ರನ ಮಕ್ಕಳನ್ನು ಕೊಂದು ನಮಗೆ ಯಾವ ಸಂತೋಷ ಬಂದೀತು ತಸ್ಮಾಲ್ಲಾರ್ಘಾಭಾವಯಂ ಹಂತೋಧಾರ್ತರಾಷ್ಟ್ರಾನ್ ಸ್ವಭಾಂತವಾನ್ ಸ್ವಜನಂ ಹಿ ಕಥಂ ಹತ್ವಾ ಸುಖಿನಸ್ಯಾಮ ಮಾಧವ ಇಂತಹ ಆಕ್ರಮಣಕಾರರನ್ನು ಕೊಂದರೆ ನಮಗೆ ಪಾಪವೇ ಘಟಿಸುತ್ತದೆ ಆದ್ದರಿಂದ ಧೃತರಾಷ್ಟ್ರನ ಮಕ್ಕಳನ್ನು ನಮ್ಮ ಸ್ನೇಹಿತರನ್ನು ನಾವು ಕೊಲ್ಲುವುದು ಸರಿಯಲ್ಲ ಭಾಗ್ಯ ಭಾಗ್ಯದೇವತೆಯ ಪತಿಯಾದ ಮಾಧವನೇ ನಮ್ಮ ಬಂಧುಗಳನ್ನು ಕೊಂದು ನಾವು ಏನನ್ನು ಪಡೆಯುತ್ತೇವೆ ನಾವು ಸುಖವಾಗಿರಲು ಹೇಗೆ ಸಾಧ್ಯ ಸಾಧ್ಯಕ್ಷಯ ಕೃತ मित्रद्रोहे च पातकम् कथं न ज्ञेयम् अस्माभिः पापादस्पार् निवर्तितुम् कुलक्षयकृतं दोषम् प्रपश्यद्भिः जनार्दन हे जनार्दन ಈ ಜನರ ಹೃದಯಗಳು ಸಂಪೂರ್ಣವಾಗಿ ದುರಾಶೆಗೆ ವಶವಾಗಿವೆ ನಮ್ಮ ಕುಟುಂಬದವರನ್ನು ಕೊಲ್ಲುವುದರಲ್ಲಾಗಲಿ ಮಿತ್ರ ದ್ರೋಹದಲ್ಲಾಗಲಿ ಇವರಿಗೆ ದೋಷವೇನೂ ಕಾಣುವುದಿಲ್ಲ ಆದರೆ ಕುಲಕ್ಷಯವನ್ನು ಮಾಡುವುದು ಪಾಪವೆಂದು ತಿಳಿದ ನಾವು ಈ ಪಾಪ ಕಾರ್ಯವನ್ನೇಕೆ ಮಾಡಬೇಕು ಕುಲಕ್ಷರ್ಮ ಸನಾತನಾ ಕುಲಂ ಅಧರ್ಮೋ ಕುಲ ಕುಲಕ್ಷಯವಾದರೆ ಸನಾತನವಾದ ಕುಲಧರ್ಮವು ನಾಶವಾಗುತ್ತದೆ ಧರ್ಮವು ನಷ್ಟವಾದರೆ ಕುಟುಂಬದಲ್ಲಿ ಉಳಿದ ಭಾಗವು ಅಧರ್ಮದ ವಶವಾಗುತ್ತದೆ ಕೃಷ್ಣ ಪ್ರದುಷ್ಯಂತ ಕುಲಸ್ತ್ರಿಯ ಸ್ತ್ರೀಷು ದುಷ್ಟಾಸು ವಾರ್ಷ್ಣೇಯ ಜಾಯತೆ ವರ್ಣ ಸಂಕರ ಏ ಕೃಷ್ಣ ಕುಟುಂಬದಲ್ಲಿ ಅಧರ್ಮವು ಪ್ರಧಾನವಾದಾಗ ಕುಲಸ್ತ್ರೀಯರು ನೀತಿ ಭ್ರಷ್ಟರಾಗಿ ಅನಿಷ್ಟ ಸಂತಾನ ಸೃಷ್ಟಿಯಾಗುತ್ತದೆ ಸಂಕರೋ ನರಕಾಯೈವಾ ಕುಲಘ್ರಾನ ಕುಲಸ್ಯಚ ಚ ಪತಂತಿ ಪಿತರೋ ಕೇಶಾಂ ಲುಪ್ತ ಪಿಂಡೋದಕ ಕ್ರಿಯಾಗ ಬೇರದ ಜನರ ಸಂಖ್ಯೆ ಹೆಚ್ಚಿದರೆ ಅದು ಸಂಸಾರದ ಬದುಕನ್ನು ಮತ್ತು ಸಂಸಾರದ ಸಂಪ್ರದಾಯವನ್ನು ನಾಶಗೊಳಿಸಿದವರ ಬದುಕನ್ನು ನರಕ ಸದೃಶ ಮಾಡುತ್ತದೆ ಇಂತಹ ಭಷ್ಟ ಸಂಸಾರಗಳ ಪೂರ್ವಿಕರು ಪತನ ಹೊಂದುತ್ತಾರೆ ಏಕೆಂದರೆ ಅವರಿಗಾಗಿ ನಡೆಯಬೇಕಾದ ಪಿಂಡೋದಕ ಕ್ರಿಯೆಗಳು ಸಂಪೂರ್ಣವಾಗಿ ನಿಂತು ಹೋಗುತ್ತವೆ ದೋಷ ಸಂಕಿ ಉತ್ಸಾಧ್ಯ ಕುಲ ಧರ್ಮ ಶಾಶ್ವತ ಕುಟುಂಬದ ಸಂಪ್ರದಾಯವನ್ನು ನಾಶ ಮಾಡಿ ಬೇಡದ ಮಕ್ಕಳನ್ನು ಸೃಷ್ಟಿಸುವವರ ದುಷ್ಕರ್ಮದಿಂದ ಎಲ್ಲ ಸಮುದಾಯ ಯೋಜನೆಗಳು ಕುಟುಂಬ ಕಲ್ಯಾಣ ಚಟುವಟಿಕೆಗಳು ನಾಶವಾಗುತ್ತವೆ ಉತ್ಸಲ್ಲ ಕುಲ ಧರ್ಮ ಮನುಷ್ಯ ಜನಾರ್ಧನ ಜನರನ್ನು ಪಾಲಿಸುವ ಹೇ ಜನಾರ್ದನ ಕುಟುಂಬದ ಸಂಪ್ರದಾಯವನ್ನು ನಾಶ ಮಾಡುವವರು ನರಕವಾಸಿಗಳಾಗುತ್ತಾರೆ ಎಂದು ಗುರು ಶಿಷ್ಯ ಪರಂಪರೆಯಿಂದ ಕೇಳಿದ್ದೇನೆ ತುಂ ಸ್ವಜನ ಉದ್ಯತ ಅಯ್ಯೋ ಮಹತ್ತಾದ ಪಾಪ ಕಾರ್ಯಗಳನ್ನು ಮಾಡಲು ನಾವು ಸಿದ್ಧತೆ ಮಾಡಿಕೊಳ್ಳುತ್ತಿದ್ದೇವೆ ಎನ್ನುವುದು ಎಂತಹ ಆಶ್ಚರ್ಯದ ಸಂಗತಿ ರಾಜ್ಯ ಸುಖದ ಲೋಭದಿಂದಾಗಿ ನಾವು ಸ್ವಜನರನ್ನು ಕೊಲ್ಲಲು ಸಂಕಲ್ಪ ಮಾಡಿದ್ದೇವೆ ಅಶಸ್ತ್ರಂ ಅತೀಕಾರ ಅಶಸ್ತ್ರೀ ಅನ್ಯೋ ತನ್ಮೇ ಕ್ಷೇಮತರಂ ಭೇತ್ ಶಸ್ತ್ರವಿಲ್ಲದ ಮತ್ತು ಪ್ರತೀಕಾರ ಮಾಡದಿರುವ ನನ್ನನ್ನು ಶಸ್ತ್ರಪಾಣಿಗಳಾದ ಧೃತರಾಷ್ಟ್ರ ಪುತ್ರರು ರಣಭೂಮಿಯಲ್ಲಿ ಕೊಂದರೆ ಅದು ನನಗೆ ಒಳ್ಳೆಯದೇ ಸಂಜಯ ಉವಾಚ ಮುಕ್ತಾರ್ಜುನ ಸಂಖ್ಯೆ ರಥೋಪಸ್ಥ ಉಪಾಭಿಷತ್ ವಿಸೃಜ್ಯ ಸಶರಂ ಚಾಪಂ ಶೋಕ ಸಂವಿಗ್ನ ಮಾನಸ ಸಂಜಯನು ಹೇಳಿದನು ರಣಭೂಮಿಯಲ್ಲಿ ಅರ್ಜುನನು ಹೀಗೆ ಹೇಳಿ ತನ್ನ ಬಿಲ್ಲು ದುಃಖ ಪರವಶನಾಗಿ ರಥದಲ್ಲಿ ಕುಳಿತುಕೊಂಡನು ಓಂ ತಸ್ಸದಿತಿ ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿ ಯೋಗಶಾಸ್ತ್ರೀ ಶ್ರೀ ಕೃಷ್ಣಾರ್ಜುನ ಸಂವಾದಿ ಅರ್ಜುನ ವಿಷಾದ ಯೋಗ